ಭಾನುವಾರ ಅಂತೂ ಕ್ಲಾಸ್ ತೊಗೊಳಲ್ಲ, ಶುಕ್ರವಾರ ಶನಿವಾರ ಎರಡು ದಿನ ಕ್ಲಾಸ್ ನಿಮ್ಗೆ ಆಗಲಿಲ್ಲ. ಇವತ್ತು ಹೊಸ ಪಾಠವನ್ನೇ ಮೊದಲು ನಾನು ಮಾಡ್ಕೊಂಡು ಹೋಗ್ತೇನೆ, ಹಳೆದನ್ನು ಹೇಳಿಸಲ್ಲ, ರಿಕಾರ್ಡ್ ಆಗಿದ್ದಿದೆ, ಅದನ್ನ ರೆಫರ್ ಮಾಡಿ. ಭಾನುವಾರ ರಿವಿಷನ್ ಮಾಡಬೇಕು ಅಂತ ಹೊರಟಾಗ ಕೆಲವರು ಫೋನ್ ಮಾಡಿ ಹೇಳಿದ್ರು ನಾವು ಬರಲ್ಲ ಅಂತ. ಎಷ್ಟು ಸಂಖ್ಯೆ ಬರ್ತೀರಿ ಅಂತ ಗೊತ್ತಾದರೆ ಮಾತ್ರ ನಾವು ಆಫ್ಲೈನ್ ರಿವಿಷನ್ ಮಾಡೋಕೆ ನಂಗೆ ಸಾಧ್ಯ ಆಗುತ್ತೆ. ಈಗ ಶಿವಮೊಗ್ಗದಲ್ಲಿ ಎಷ್ಟು ಜನ ಭಾಗವಹಿಸ್ತೀರಿ ಅನ್ನೋದು ನಮಗೆ ಅಕೌಂಟ್ಸ್ ಸಿಕ್ಕಿದೆ. ಯಾಕೆಂತಂದರೆ ತಾವೆಲ್ಲ ಶಿವಮೊಗ್ಗ ಅಂತ ಹೆಸರು ಗುರುತು ಮಾಡಿ ಹಾಕಿದ್ದೀರಿ. ಆದರೆ ರಿವಿಷನ್ನಿಗೆ ಒಂದು ಹತ್ತು ಜನ ಬರೋದಾದರೆ ಆಫ್ಲೈನಲ್ಲಿ ನಾವು ಮಾಡಿ ಏನು ಪ್ರಯೋಜನ? ಪ್ರೋಗ್ರಾಮಿಗೆ ಆ ಹತ್ತು ಜನರು ಇಟ್ಕೊಂಡೇ ಕಾರ್ಯಕ್ರಮ ಮಾಡ್ತೀವಿ, ಮತ್ತು ಯಾರು ಉಳಿದವ್ರನ್ನ ನಾವು ಅಲೋ ಮಾಡೋದೇ ಇಲ್ಲ ಕಾರ್ಯಕ್ರಮಗಳಿಗೆ. ಯಾಕೆ ಅಂತಂದರೆ ನಮಗೆ ಎಷ್ಟು ಜನ ಭಾಗವಹಿಸ್ತಾರೆ, ನಾವು ಇದನ್ನು ಮಾಡ್ತಿರೋದೇ ಪುರಂದರದಾಸರ ಆರಾಧನೆಗೋಸ್ಕರನೇ ಮಾಡ್ತಾ ಇರೋದು, ಪ್ರತಿ ವರ್ಷವೂ ಮಾಡ್ತಿರೋದು ಅದಕ್ಕಾಗಿ. ಆ ಟೈಮೇ ಬಿಟ್ಟರೆ ಬೇರೆ ಟೈಮಲ್ಲಿ ನಮ್ಗೆ ಮಾಡೋಕ್ಕೆ ಸಮಯವೇ ಇರಲ್ಲ. ಈಗ ನಾವು ಮಾಡ್ತಾ ಇರತಕ್ಕಂಥದ್ದನ್ನು ನೀವು ಬಳಸ್ಕೊಳ್ತಿದ್ದೀರಿ ಅಂದರೆ ಒಂದು ಭಾನುವಾರ ಟೈಮ್ ಮಾಡ್ಕೊಳ್ಳಿ. ಮುಂದಿನ ಭಾನುವಾರ ದಿನ ನಾವು ಆ್ಯಕ್ಚುಲಿ ಇಲ್ಲೇ ಹೋದರೂ ಇಲ್ಲಿ ಟೀಚರ್ಸಿಗೆ ವ್ಯವಸ್ಥೆ ಮಾಡಿ ಹೋಗಿರ್ತೀನಿ. ಆ ದಿನ ನೀವು ಇದನ್ನು ರಿವಿಷನ್ಸನ್ನು ಬಾ ನಡೆಸ್ಕೊಡ್ಬೇಕು, ಎಲ್ಲರೂ ಭಾಗವಹಿಸ್ಬೇಕು. ಶಿವಮೊಗ್ಗದಲ್ಲಿ ಬರ್ತಕ್ಕಂಥವ್ರು ಕಂಪಲ್ಸರಿ ಬರ್ತೀನಿ ಅಂತ ನಿಶ್ಚಯ ಮಾಡಿ ಭಾನುವಾರಕ್ಕೆ ಟೈಮ್ ಇಟ್ಕೊಳ್ಳಿ. ಯಾವ ಬೆಳಗಿನ ಸಮಯ ನಿಮಗೇನಾದರೂ ಭಾನುವಾರ ದಿನ ಅಲ್ಲಿ ಇಲ್ಲಿ ಕಾರ್ಯಕ್ರಮಗಳಿರುತ್ತೆ ಅನ್ನೋದು ಹೌದಾದರೆ ಸಂಜೆ ನಾಲ್ಕು ಗಂಟೆಗೆ ಇಟ್ಕೊಳ್ಳೋಣ. ನಾಲ್ಕು ಗಂಟೆಯಿಂದ ಐದು ಗಂಟೆ ಸೂಕ್ತವಾದ ಸಮಯ ಅಂತ ಅನಿಸುತ್ತೆ. ಆ ಟೈಮಲ್ಲಿ ಟೀಚರ್ಸು ಮುಂದಿನ ಭಾನುವಾರ ಹಾಡುಗಳನ್ನ ಹೇಳ್ಕೊಟ್ಟ ಹಾಡುಗಳನ್ನ ರಿವಿಷನ್ ತೊಗೊಳ್ತಾರೆ, ತಾವು ಅದರಲ್ಲಿ ಭಾಗವಹಿಸಿ. ಈಗ ಇವತ್ತು ನಾನು ನಗರ ಸಂಕೀರ್ತನೆಯ ಒಂದು ದೇವರನಾಮವನ್ನು ಪ್ರಾರಂಭ ಮಾಡ್ತೀನಿ. ಬಹಳಷ್ಟು ಜನ ಈ ಶಿವಮೊಗ್ಗದಲ್ಲೇ ಆಗಲಿ ಹೊರಗಡೆ ಆಗಲಿ ಅವ್ರಿಗೆ ಬಹಳ ಜನ ಹಿಂದೆಲ್ಲ ಶಿಬಿರಕ್ಕೆ ಭಾಗವಹಿಸಿ ಈ ಶಿಬಿರದಲ್ಲಿ ಭಾಗವಹಿಸಿದ್ದವರಾಗಿದ್ದರೆ ಇದು ಕಲ್ತಿರ್ತೀರಿ. ಆದರೂ ಏನು ತೊಂದರೆ ಇಲ್ಲ, ಕಲ್ತಿದ್ದರಿಂದ ಇನ್ನೊಂದ್ಸರಿ ಪುನರಾವರ್ತನೆ ಆಗುತ್ತೆ. ಹೊಸಬ್ರು ಇದರಿಂದ ಆದ್ದರಿಂದ ಇದು ನಗರ ಸಂಕೀರ್ತನೆಯಲ್ಲಿ ಹೇಳ್ತಕ್ಕಂತಹ ಇವತ್ತೊಂದು ಹಾಡನ್ನ ಪ್ರಾರಂಭ ಮಾಡೋಣ. ಆಮೇಲೆ ಬಹಳಷ್ಟು ಜನ ರಾಗ ಯಾವುದು ತಾಳ ಯಾವುದು ಏನು ಏನು ತಲೆ ಕೆಡಿಸ್ಕೊಂಬೇಡಿ. ರಾಗ ತಾಳ ಕಡೆ ಗಮನ ಬಿದ್ದಷ್ಟು ನಿಮಗೆ ನಾನು ಹೇಳ್ಕೊಡೋ ಹಾಡನ್ನು ಅನುಕರಣೆ ಮಾಡಕ್ ಬರೋದು. ನಾನು ಸಂಗೀತಗಾರರಿಗೋಸ್ಕರ ಇದನ್ನು ನಡೆಸ್ತಾ ಇರೋದಲ್ಲ, ಎಲ್ಲ ಅಂದ್ ಮಾತ್ರಕ್ಕೆ ಎಲ್ಲವೂ ಒಂದು ರಾಗದಲ್ಲಿ ನಿಬದ್ಧಗೊಂಡೇ ಇರುತ್ತೆ. ಆ ರಾಗಗಳ ಹೆಸರು ತಿಳ್ಕೊಂಡು ಕೊನೆಯಲ್ಲಿ ನಾನು ಹೇಳ್ತೀನಿ, ಎಲ್ಲ ಕಾರ್ಯಕ್ರಮದ ದಿನ ಇದಿಂಥ ರಾಗದ್ದು ಅಂತ ಹೇಳ್ತೀನಿ. ಈಗ ನೀವು ರಾಗಗಳ ಬಗ್ಗೆ ಹೆಚ್ಚು ಆಲೋಚನೆ ಮಾಡದೆ ನಾವು ಹೇಳ್ಕೊಟ್ಟಿದ್ದನ್ನ ಯಥಾವತ್ ಹೇಳೋ ಕಡೆ ಸ್ವಲ್ಪ ಗಮನ ಕೊಡಿ. ಬೇವು ಬೆಲ್ಲದೊಳಿಡಲೇನು ಫಲ, ಹಾವಿಗೆ ಹಾಲೆರೆದೇನು ಫಲ. ಅದು ಬೇವು ಬೆಲ್ಲದೊಳಿಡ
ಬೇವು ಬೆಲ್ಲದೊಳಿಡ
ಲೇನು ಫಲ,
ಲೇನು ಫಲ.
ಬೇವು ಬೆಲ್ಲದೊಳಿಡಲೇನು ಫಲ,
ಬೇವು ಬೆಲ್ಲದೊಳಿಡಲೇನು ಫಲ.
ಲೇನು ಫಲ.
ಹಾವಿಗೆ
ಹಾವಿಗೆ
ಹಾವಿಗೆ ಹಾಲೆರೆ
ಹಾವಿಗೆ ಹಾಲೆರೆ
ಹಾಲೆರೆ ದೇ ದೇನು ದೇ ಫಲ
ದೇನು ಫಲ
ಲ ಮ ಗ ಸ ಲ
ಲ
ಬೇವು ಬೆಲ್ಲದೊಳಿಡಲೇನು ಫಲ.
ಬೇವು ಬೆಲ್ಲದೊಳಿಡಲೇನು ಫಲ. ಬೇವು ಬೆಲ್ಲದೊಳಿಡಲೇನು ಫಲ.
ಫಲ ಫ ಮಹಾಪ್ರಾಣ ಹೇಳಬೇಕು. ಬೇವು
ಬೇವು ಬೆಲ್ಲದೊಳಿಡಲೇನು ಫಲ.
ಫಲ ಹಾವಿಗೆ ಹಾಲೆರೆದೇನು ಫಲ.
ಹಾವಿಗೆ ಹಾಲೆರೆದೇನು ಫಲ.
ನು ಫಲ ಬೆಲ್ಲದೊಳಿಡಲೇನು ಫಲ.
ಬೆಲ್ಲದೊಳಿಡಲೇನು ಫಲ.
ಹಾವಿಗೆ ಹಾಲೆರೆದೆ ಫಲ.
ಹಾವಿಗೆ ಹಾಲೆರೆದೇನು ಫಲ. ಬೇವು ಬೆಲ್ಲದೊಳಿಡಲೇನು ಫಲ.
ಹಾವಿಗೆ ಹಾಲೆರೆದೆ ಫಲ.
ಹಾವಿಗೆ ಹಾಲೆರೆದೇನು ಫಲ.
ಬೇವು ಬೆಲ್ಲದೊಳಿಡಲೇನು ಫಲ.
ಬೆಲ್ಲದೊಳಿಡಲೇನು ಫಲ.
ಮುಂದೆ ಕುಟಿಲವ ಬಿಡದಿಹ ಕುಜನರು ಮಂತ್ರವ ಪಠನೆಯ ಮಾಡಿದರೇನು ಫಲ ಅದು ಬರಬೇಕು. ಕುಟಿಲವ
ಕುಟಿಲವ
ಕೂಟಿ ಕೂಟಿ ಕುಟಿಲವ ಕುಟಿಲವ ಬಿಡದಿಹ
ಕುಟಿಲವ ಬಿಡದಿಹ
ಕುಟಿಲವ ಬಿಡದಿಹ
ಕುಟಿಲವ ಬಿಡದಿಹ
ಕುಜನರು ಮಂತ್ರವ
ಕುಜನರು ಮಂತ್ರವ.
ಕುಟಿಲವ ಬಿಡದಿಹ ಕುಜನರು ಮಂತ್ರವ ಕುಟಿಲವ ಬಿಡದಿಹ
ಕುಟಿಲವ ಬಿಡದಿಹ ಕುಜನರು ಮಂತ್ರವ. ಕುಟಿಲವ ಬಿಡದಿಹ ಕುಜನರು ಮಂತ್ರವ. ಕುಟಿಲವ ಬಿಡದಿಹ ಕುಜನರು ಮಂತ್ರವ.
ಪಠನೆಯ ಮಾಡಿದ
ಪಠನೆಯ ಮಾಡಿದ
ಪಠನೆಯ ಮಾಡಿದ
ಪಠನೆಯ ಮಾಡಿದ
ರೇನು ಫಲ.
ಫಲ. ಪಠನೆಯ ಮಾಡಿದ ಪಠ
ಪಠನೆಯ ಮಾಡಿದ
ಏನು ಫಲ.
ಏನು ಫಲ.
ಅದು ಪುನಃ ಹೇಳ್ಬೇಕಾದ್ರೆ ಮಾತ್ರ ಇದನ್ನ ಹೇಳ್ಬೇಕು, ರೇನು ಫಲ. ಅಲ್ಲೇ ನಿಂತ್ರೆ ಮಾತ್ರ ಮುಂದಿನ ಸಾಹಿತ್ಯ ಹೇಳ್ಕೊಂಡು ಹೋಗ್ತೀವಿ. ಕುಟಿಲವ ಬಿಡದಿಗ ಕುಜನರು ಮಂತ್ರವ ಪಠನೆಯ ಮಾಡಿದರೇನು ಫಲ. ಕುಟಿಲವ ಬಿಡದಿಗ ಕುಜನರು ಮಂತ್ರವ ಪಠನೆಯ ಮಾಡಿದರೇನು ಫಲ ಅಂತ ಹೇಳಿದ್ಮೇಲೆ ಸಟೆಯನ್ ಮುಂದೆ ಹೋಗ್ಬೇಕಾಗತ್ತೆ. ಹೇಳೋಣ ಈಗ ಇನ್ನು ಸರಿ. ಕುಟಿಲವ ಬಿಡದಿಹ ಕುಜನರು ಮಂತ್ರವ, ಇನ್ನೊಮ್ಮೆ
ಬಿಡದಿಹ ಕುಜನರು ಮಂತ್ರವ, ಕುಟಿಲವ ಬಿಡದಿಹ ಕುಜನರು ಮಂತ್ರವ,
ಅಲ್ಲಿ ಕೋಟಿ ಕುಟಿಲವ ಬಿಡ ಬಿಡದಿಗ ಕುಟಿಲವ ಬಿಡದಿಗ ಕುಜನರು ಮಂತ್ರವ ಲವ ಬಿಡದಿಗ ಕುಜನರು
ಕುಟಿಲವ ಬಿಡದಿಹ ಕುಜನರು ಮಂತ್ರವ
ಪಠನೆಯ ಮಾಡಿದರೇನು ಫಲ.
ಪಠನೆಯ ಮಾಡಿದರೇನು ಫಲ.
ಮಾಡಿದರೇನು ಫಲ. ಕುಟಿಲವ ಬಿಡದಿಹ ಕುಜನರು ಮಂತ್ರವ ಪಠನೆಯ ಮಾಡಿದರೆ
ಕುಟಿಲವ ಬಿಡದಿಹ ಕುಜನರು ಮಂತ್ರವ ಪಠನೆಯ ಮಾಡಿದರೇನು ಫಲ.
ಸಟೆಯನ್
ಸಟೆಯ
ಸಟೆ ಸಟೆಯನ್ನಾಡುವ
ಸಟೆಯನ್ನಾಡುವ
ನಾಡುವ ಸಟೆಯನ್ನಾಡುವ
ಸಟೆಯನ್ನಾಡುವ
ಕುಜನರು
ಕುಜನರು
ಮನದಲ್ಲಿ
ಮನದಲ್ಲಿ
ಸಟೆಯನಾಡುವ ಕುಜನರು.
ಮನುಜರು
ಹ್ಮ್ ಕರೆಕ್ಟ್. ಸಟೆಯನ್ನಾಡುವ ಮನುಜರು ಮನದಲ್ಲಿ
ಸಟೆಯನ್ನಾಡುವ ಮನುಜರು ಮನದಲ್ಲಿ, ಸಟೆಯನ್ನಾಡುವ ಮನುಜರು ಮನದಲ್ಲಿ, ಸಟೆಯನ್ನಾಡುವ
ಹೇಳಿ. ನಾಡುವ ಮನುಜರು ಮನ ವಿಠಲನ ನೆನೆದರೆ
ಮನುಜರು ವಿಠಲನ ನೆನೆದರೆ
ವಿಠಲನ ನೆನೆದರೆ
ವಿಠಲನ ನೆನೆದರೆ
ಏನು ಫಲ.
ಏನು ಫಲ.
ಪುನಃ ಅದು ಹಾಡ್ಬೇಕಾದ್ರೆ ಏನು ಫಲ ಅಲ್ಲೇ ನಿಲ್ಬೇಕು. ಸಟೆಯ ನಾಡುವ ಮನುಜರು ಮನದಲ್ಲಿ
ಸಟೆಯನ್ನಾಡುವ ಮನುಜರು ಮನದಲ್ಲಿ
ವಿಠಲನ ನೆನೆದರೆ ಏನು ಫಲ.
ವಿಠಲನ ನೆನೆದರೆ ಏನು ಫಲ.
ಸಟೆಯ ನಾಡುವ ಮನುಜರು ಮನದಲ್ಲಿ
ಸಟೆಯನ್ನಾಡುವ ಮನುಜರು ಮನದಲ್ಲಿ
ವಿಠಲನ ನೆನೆದರೆ ಏನು ಫಲ.
ವಿಠಲನ ನೆನೆದರೆ
ಏನು ಫಲ ಏನು ಫಲ. ಗಪದ ಪ ಗಪ ಕಸ ಆ ಅದನ್ನ ಹೇಳ್ಬೋದು. ಅದು ನುಡಿಕರ ಬರ್ಲಿಲ್ಲ ಅಂದ್ರೆ ಏನು ಫಲ.
ಏನು ಫಲ.
ಬೇವು ಬೆಲ್ಲದೊಳಿಡಲೇನು ಫಲ.
ಬೇವು ಬೆಲ್ಲದೊಳಿಡಲೇನು ಫಲ.
ಫಲ ಹಾವಿಗೆ ಹಾಲೆರೆದೇನು ಫಲ.
ಹಾವಿಗೆ ಹಾಲೆರೆದೇನು
ಲೇರೇನು ಫಲ. ಬೇವು ಬೆಲ್ಲದೊಳಿಡಲೇನು ಫಲ.
ಬೇವು ಬೆಲ್ಲದೊಳಿಡಲೇನು ಫಲ.
ಅದು ಒಂದನೇ ಸ್ಟ್ಯಾಂಜ ಹೇಗೆ ಬರುತ್ತೆ? ಕುಟಿಲವ ಬಿಡದಿಗ ಕುಜನರು ಮಂತ್ರವ ಪಠನೆಯ ಮಾಡಿದರೆ ಫಲ. ಕುಟಿಲವ ಬಿಡದಿಗ ಮನುಜರು ಮಂತ್ರವ ಪಠನೆಯ ಮಾಡಿದರೇನು ಫಲ. ಸಟೆಯ ನಾಡುವ ಮನುಜರು ಮನದಲ್ಲಿ ವಿಠಲನ ನೆನೆದರೆ ಏನು ಫಲ ಏನು ಫಲ. ಸಟೆಯ ಸಡೆಯನಾಡುವ ಮನುಜರು ಮನದಲ್ಲಿ ವಿಠಲನ ನೆನೆದರೆ ಏನು ಫಲ, ಬೇವು ಬೆಲ್ಲದೊಳಿಡಲೇನು ಫಲ. ಇದು ಬರ್ಬೇಕು. ಹಾಡ್ತೀರ ಒಂದ್ಸರಿ? ಕುಟಿಲವ ಹಾಡ್ತಾ ಬನ್ನಿ.
ಕುಟಿಲವ ಬಿಡದಿಹ ಕುಜನರು ಮಂತ್ರವ ಪಠನೆಯ ಮಾಡಿದರೇನು ಫಲ.
ಬಿಡದೆ ಫಲ
ಕುಟಿಲವ ಬಿಡದಿಹ ಕುಜನರು ಮಂತ್ರವ ಪಠನೆಯ ಮಾಡಿದರೇನು ಫಲ.
ಫಲ. ಸಡೆಯನಾಡುವ ಮನುಜರು ಮನದಲ್ಲಿ ವಿಠಲನ ನೆನೆದರೆ ಏನು ಫಲ, ಸಡೆಯನಾಡುವ ಮನುಜರು ಮನದಲ್ಲಿ ವಿಠಲ ನೆನೆದರೆ ಏನು ಫಲ, ಬೇವು ಬೆಲ್ಲದೊಳಿಡಲೇನು ಫಲ.
ಸಡೆಯಲಾಡುವ ಮನುಜರು ಮನದಲ್ಲಿ ವಿಠಲನ ನೆನೆದರೆ ಏನು ಫಲ. ಸಡೆಯಲಾಡುವ ಮನುಜರು ಮನದಲ್ಲಿ ವಿಠಲನ ನೆನೆದರೆ ಏನು ಫಲ. ಬೆಲ್ಲದೊಳಿಡಲೇನು ಫಲ.
ಕಪಟತನದಿ ವಂಚಿಸುವ ಮನುಜರು ಅಲ್ವಾ? ಏನಿದೆ? ಕಪಟತನದಿ ವಂಚಿಸುವ ಮನುಜರು
ಕಪಟತನದಿ ವಂಚಿಸುವ ಮನುಜರು
ಜಪಗಳ ಮಾಡಿದರೇನು ಫಲ,
ಜಪಗಳ ಮಾಡಿದರೇನು ಫಲ.
ಕಪಟತನದಿ ವಂಚಿಸುವ ಮನುಜರು
ಕಪಟತನದಿ ವಂಚಿಸುವ ಮನುಜರು
ಜಪಗಳ ಮಾಡಿದರೇನು ಫಲ.
ಜಪಗಳ ಮಾಡಿದರೇನು ಫಲ.
ಕುಪಿತ ಬುದ್ಧಿಯನ್ನು ತ್ಯಜಿಸದೆ ನಿತ್ಯದಿ, ಕುಪಿತ ಬುದ್ಧಿಯನ್ನು
ಕುಪಿತ ಬುದ್ಧಿಯನ್ನು
ತ್ಯಜಿಸದೆ ನಿತ್ಯದಿ,
ತ್ಯಜಿಸದೆ ನಿತ್ಯದಿ.
ಕುಪಿತ ಬುದ್ಧಿಯನ್ನು ತ್ಯಜಿಸದೆ ನಿತ್ಯದಿ,
ಕುಪಿತ ಬುದ್ಧಿಯನ್ನು ತ್ಯಜಿಸದೆ ನಿತ್ಯದಿ.
ಉಪವಾಸವಿದ್ದರಿನ್ನೇ ಉಪವಾಸವಿದ್ದರೆ ಏನು ಫಲ, ಉಪವಾಸವಿದ್ದರೆ ಏನು ಫಲ? ಇದು ಅದೇ ರೀತಿ ಬರುತ್ತೆ. ಒಂದನೇ ಸಂಗತಿ ಹೇಗೆ? ಕಪಟತನದಿ ವಂಚಿಸುವ ಮನುಜರು ಜಪಗಳ ಮಾಡಿದರೇನು ಫಲ? ಕಪಟತನದಿ ವಂಚಿಸುವ ಮನುಜರು ಜಪಗಳ
ಮಾಡಿದರೇನು
ಫಲ? ಕಪಟತನದಿ ವಂಚಿಸುವ
ಮನುಜರು ಜಪಗಳ ಮಾಡಿದರೇನು ಫಲ?
ಕುಪಿತ ಬುದ್ಧಿಯನ್ನು ತ್ಯಜಿಸದೆ ನಿತ್ಯದಿ ಉಪವಾಸವಿದ್ದರೆ ಏನು ಫಲ, ಏನು ಫಲ?
ಕುಪಿತ
ಬುದ್ಧಿಯನ್ನು ತ್ಯಜಿಸದೆ ನಿತ್ಯದಿ ಉಪವಾಸವಿದ್ದರೆ ಏನು ಫಲ? ಕುಪಿತ ಬುದ್ಧಿಯನ್ನು ತ್ಯಜಿಸದೆ ನಿತ್ಯದಿ ಉಪವಾಸವಿದ್ದರೆ ಏನು ಫಲ, ಏನು ಫಲ,
ಏನು ಫಲ,
ಏನು ಫಲ,
ಏನು
ಫಲ? ಬೇವು ಬೆಲ್ಲದೊಳಿಡಲೇನು ಫಲ? ಹಾವಿಗೆ ಹಾಲೆರೆದೇನು ಫಲ? ಬೇವು ಬೆಲ್ಲದೊಳಿಡಲೇನು ಫಲ? ಮುಂದಿನ ಸ್ಟ್ಯಾನ್ಸ ನೆಕ್ಸ್ಟ್ ಕ್ಲಾಸಲ್ಲಿ ಮುಗಿಸ್ತೀನಿ. ಹೇಳ್ತಾ ಬರ್ತೀನಿ. ಕಮಲ
ಕೋಮಲ ಕರತಲಲಾಲಿತ
ಪಾದ ಪಲ್ಲವನಿ ಧಾರೈ ಕೃಷ್ಣ ಕಾಮಿನಿ ಭಾಮಿನಿ ರೂಪದ ಚಂದವ ನೋಡ ಬಂದೆನೆ ಭಾಮೆ ನಾನು. ಕಮಲ ಕಮಲ ಕೋಮಲ ಕರತಲ
ಕಮಲ ಕೋಮಲ ಕರತಲಲಾಲಿತ
ಪಾದ ಪಲ್ಲವ ನಿಧಾರೈ ಕೃಷ್ಣ.
ಪಾದ ಪಲ್ಲವ ನಿದಾರೈ ಕೃಷ್ಣ.
ಕಮಲ ಕೋಮಲ ಕರತಲಲಾಲಿತ ಪಾದ ಪಲ್ಲವ ನಿಧಾರೈ
ಕೃಷ್ಣ. ಕಮಲ ಕೋಮಲ ಕರತಲಲಾಲಿತ ಪಾದ ಪಲ್ಲವ ನಿದಾರೈ ಕೃಷ್ಣ.
ಕಾಮಿನಿ ಭಾಮಿನಿ ರೂಪದ ಚಂದವ.
ಕಾಮಿನಿ ಭಾಮಿನಿ ರೂಪದ ಚಂದವ. ಕಾಮಿನಿ ಭಾಮಿನಿ ರೂಪದ ಚಂದವ.
ನೋಡ ಬಂದೆನೆ ಭಾಮೆ ನಾನು.
ನೋಡ ಬಂದೆನೆ ಭಾಮೆ ನಾನು.
ಕಾಮಿನಿ ಭಾಮಿನಿ ರೂಪದ ಚಂದವ ನೋಡ ಬಂದೆನೆ ಭಾಮೆ ನಾನು.
ಕಾಮಿನಿ ಭಾಮಿನಿ ರೂಪದ ಚಂದವ ನೋಡ ಬಂದೆನೆ ಭಾಮೆ ನಾನು.
ಕಾಮಿನಿ ಭಾಮಿನಿ
ರೂಪದ ಚಂದವ ನೋಡ ಬಂದೆನೆ ಭಾಮೆ ನಾನು.
ಕಮಲ ಕೋಮಲ ಕರತಲಲಾಲಿತ ಪಾದ ಪಲ್ಲವ ನಿಧಾರೈ ಕೃಷ್ಣ. ಕಾಮಿನಿ ಭಾಮಿನಿ
ರೂಪದ ಚಂದವ
ನೋಡ ಬಂದೆನೆ ಭಾಮೆ ನಾನು. ನಂದನಂದನ ಯದುಕುಲ ವಂದ್ಯನೆ.
ನಂದನಂದನ ಯದುಕುಲ ವಂದ್ಯನೆ.
ಇಂದುವದನ ನೀದಾರೈ ಕೃಷ್ಣ.
ಇಂದುವದನ ನೀದಾರೈ ಕೃಷ್ಣ.
ನಂದನಂದನ ಯದುಕುಲ ವಂದ್ಯನೆ.
ನಂದನಂದನ ಯದುಕುಲ ವಂದ್ಯನೆ.
ಇಂದುವದನ ನೀದಾರೈ ಕೃಷ್ಣ.
ಇಂದುವದನ ನೀದಾರೈ ಕೃಷ್ಣ.
ಮಂಜುಳ ಭಾಷಿಣಿ ಕುಕ್ಕುರವಕ ಗಂಧಿನಿ.
ಮಂಜುಳ
ಮಂಜುಳ
ಮಂಜುಳ ಭಾಷಿಣಿ ಕುರವಕ ಗಂಧಿನಿ.
ಕಂಜನಾಭನೆ ಬಾಲೆ ನಾನು.
ಕಂಜನಾಭನೆ ಬಾಲೆ ನಾನು.
ಮಂಜುಳ ಭಾಷಿಣಿ ಕುರವಕ ಗಂಧಿನಿ.
ಮಂಜುಳ ಭಾಷಿಣಿ ಕುರವಕ ಗಂಧಿನಿ.
ಕಂಜನಾಭನೆ ಬಾಲೆ ನಾನು.
ಕಂಜನಾಭನೆ ಬಾಲೆ ನಾನು.
ಹೇಳ್ತಾ ಬನ್ನಿ.
ನಂದನಂದನ ಯದುಕುಲವಂದ್ಯನೆ ಇಂದುವದನ ನೀ ದಾರೈ ಕೃಷ್ಣ.
ನಂದನಂದನ
ಯದುಕುಲವಂದ್ಯನೆ ಇಂದುವದನ ನೀ ದಾರೈ ಕೃಷ್ಣ.
ಮಂಜುಳ ಭಾಷಿಣಿ ಕುರವಕ ಗಂಧಿನಿ
ಕಂಜನಾಭನೆ ಬಾರೆ ನಾನು.
ಮಂಜುಳ ಭಾಷಿಣಿ ಕುರವಕ ಗಂಧಿನಿ
ಕಂಜನಾಭನೆ ಬಾರೆ
ನಾನು. ಕಮಲ ಕೋಮಲ
ಕರತಲಲಾಲಿತ ಪಾದ ಪಲ್ಲವನಿ ದಾರೈ ಕೃಷ್ಣ.
ಉದಧಿ ಉದಧಿ ಶಯನ ನೀ
ಉದಧಿ ಶಯನ ನೀ
ನವನೀತ ಕದ್ದವ
ನವನೀತ ಕದ್ದವ.
ಉದಧಿ ಶಯನ ನೀ ನವನೀತ ಕದ್ದವ.
ಉದಧಿ ಶಯನ ನೀ ನವನೀತ ಕದ್ದವ.
ಜಾರ ಚೋರ ನೀ ದಾರೈ ಕೃಷ್ಣ.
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 ಉದಧಿ ಶಯನ ನೀ ನವನೀತ ಕದ್ದವ ಜಾರ ಚೋರ ನೀ ದಾರೈ ಕೃಷ್ಣ.
ಉದಧಿ ಶಯನ ನೀ ನವನೀತ ಕದ್ದವ ಜಾರ ಚೋರ ನೀ ದಾರೈ ಕೃಷ್ಣ. ಉದಧಿ ಶಯನ ನೀ ನವನೀತ ಕದ್ದವ ಜಾರ ಚೋರ ನೀ ದಾರೈ ಕೃಷ್ಣ. ಉದಧಿ ಶಯನ ನೀ ನವನೀತ ಕದ್ದವ ಜಾರ ಚೋರ ನೀ ದಾರೈ ಕೃಷ್ಣ.
ಕಾಮಿನಿ ಸುಂದರಿ
ಕಾಮಿನಿ ಸುಂದರಿ
ನೀರಜಲೋಚನೆ
ನೀರಜಲೋಚನೆ.
ಕಾಮಿನಿ ಸುಂದರಿ ನೀರಜಲೋಚನೆ.
ಕಾಮಿನಿ ಸುಂದರಿ ನೀರಜಲೋಚನೆ.
ಚೋರನಲ್ಲವೇ ಬಾರೆ ನಾನು.
ಚೋರನಲ್ಲವೇ ಬಾರೆ ನಾನು.
ಕಾಮಿನಿ ಸುಂದರಿ ನೀರಜಲೋಚನೆ ಚೋರನಲ್ಲವೇ ಬಾರೆ ನಾನು.
ಕಾಮಿನಿ ಸುಂದರಿ ನೀರಜಲೋಚನೆ ಚೋರನಲ್ಲವೇ ಬಾರೆ ನಾನು. ಕಾಮಿನಿ ಸುಂದರಿ ನೀರಜಲೋಚನೆ ಚೋರನಲ್ಲವೇ ಬಾಲೆ ನಾನು.
ಉದಧಿಶಯನ ನೀ ನವನೀತ ಕದ್ದವ ಜಾರ ಚೋರ ನೀ ದಾರೈ ಕೃಷ್ಣ.
ಉದಧಿ ಶಯನ ನೀ ನವನಿತ ಕದ್ದವ ಜಾರ ಚೋರ ನೀ ದಾರೈ ಕೃಷ್ಣ. ಉದಧಿ ಶಯನ ನೀ ನವನಿತ ಕದ್ದವ ಜಾರ ಚೋರ ನೀ ದಾರೈ ಕೃಷ್ಣ.
ಕಾಮಿನಿ ಸುಂದರಿ ನೀರಜಲೋಚನೆ ಚೋರನಲ್ಲವೇ ಬಾಲೇ ನಾನು.
ಕಾಮಿನಿ ಸುಂದರಿ ನೀರಜಲೋಚನೆ ಚೋರನಲ್ಲವೇ ಬಾಲೆ ನಾನು. ಕಾಮಿನಿ ಸುಂದರಿ ನೀರಜಲೋಚನೆ ಚೋರನಲ್ಲವೇ ಬಾಲೆ ನಾನು.
ಕಮಲ ಕೋಮಲ
ಕರತಲಲಾಲಿತ ಪಾದ ಪಲ್ಲವನಿ ದಾರೈ
ಕೃಷ್ಣ. ಮಂದರಧರನೆ ಪರಿಮಳ ಚೆನ್ನನೆ.
ಮಂದರಧರನೆ ಪರಿಮಳ ಚನ್ನನೆ.
ಮಂದರಧರನೆ ಪರಿಮಳ ಚೆನ್ನನೆ.
ಮಂದರಧರನೆ ಪರಿಮಳ ಚನ್ನನೆ.
ಕಂಬು ಕಂಧರ ಕಂಬು ಕಂಧರ ನಿದಾರೈ ಕೃಷ್ಣ.
ಕಂಬು ಕಂಧರ ನಿದಾರೈ ಕೃಷ್ಣ.
ಕಂಬು ಕಂಧರನಿ
ಕಂಬು ಕಂಧರನಿ
ದಾರೈ ಕೃಷ್ಣ.
ದಾರೈ ಕೃಷ್ಣ.
ಮಂದರಧರನೆ ಪರಿಮಳ ಚೆನ್ನನೆ ಕಂಬು ಕಂಧರನಿ ದಾರೈ ಕೃಷ್ಣ.
ಮಂದರಧರನೆ ಪರಿಮಳ ಚನ್ನನೆ ಕಂಬು ಕಂಧರನಿ ದಾರೈ ಕೃಷ್ಣ. ಮಂದರಧರನೆ ಪರಿಮಳ ಚನ್ನನೆ ಕಂಬು ಕಂಧರನಿ ದಾರೈ ಕೃಷ್ಣ. ಮಂದರಧರನೆ ಪರಿಮಳ ಚನ್ನನೆ ಕಂಬು ಕಂಧರನಿ ದಾರೈ ಕೃಷ್ಣ.
ಚಂಚಲಲೋಚನೆ
ಚಂಚಲಲೋಚನೆ
ಕುಟಿಲ ಕುಂತಳೆ.
ಕುಟಿಲ ಕುಂತಳೆ.
ಚಂಚಲಲೋಚನೆ ಕುಟಿಲ ಕುಂತಳೆ.
ಚಂಚಲಲೋಚನೆ
ಕುಟಿಲ ಕುಂತಳೆ ಕೋಮಲಾಂಗನೆ ಭಾಮೇ ನಾನು.
ಕೋಮಲಾಂಗನೆ ಭಾಮೇ ನಾನು.
ಕೋಮಲಾಂಗನೆ ಭಾಮೇ ನಾನು. ಕೋಮಲಾಂಗನೆ ಭಾಮೇ ನಾನು.
ಕೋಮಲಾಂಗನೆ ಭಾಮೆ ನಾನು.
ಚಂಚಲ ಲೋಚನೆ ಕುಟಿಲ ಕುಂತಳೆ ಕೋಮಲಾಂಗನೆ ಭಾಮೇ ನಾನು. ಚಂಚಲ ಕುಟಿಲ ಕುಂತ ಕುಟಿಲ ಕುಂತಳೆ ಕುಟಿಲ
ಚಂಚಲಲೋಚನೆ ಕುಟಿಲಕುಂತಳೆ ಕುಟಿಲಕುಂತಳೆ ಕೋಮಲಾಂಗನೆ ಭಾಮೆ ನಾನು.
ಕೋಮಲಾಂಗನೆ ಚಂಚಲ ಕುಟಿಲ ಕುಂತಳೆ ಕೋಮಲಾಂಗನೆ ನಾನು.
ಚಂಚಲಲೋಚನೆ ಕುಟಿಲಕುಂತಳೆ ಕೋಮಲಾಂಗನೆ ಭಾಮೆ ನಾನು.
ಕಮಲ ಕೋಮಲ
ಕೋಮಲ ಕರತಲಲಾಲಿತ ಪಾದ ಪಲ್ಲವ ನಿದಾರೈ ಕೃಷ್ಣ.
ಪಾದ ಹರೇ ಕೃಷ್ಣ ಗಾಮಿನಿ ಭಾಮಿನಿ ರೂಪದ ಚಂದವ ನೋಡ ಬಂದೆನೆ ಭಾಮೆ ನಾನು.
ಕಾಮಿನಿ ಭಾಮಿನಿ ರೂಪದ ಚಂದವ ನೋಡ ಬಂದನೆ ಭಾಮೆ ನಾನು.
ಕಮಲ
ಕಮಲ ಕೋಮಲ ಕರತಲಲಾಲಿತ ಪಾದ ಪಲ್ಲವ ನಿದಾರೈ ಕೃಷ್ಣ.
ಕರತಲ ಲಾಲಿತ ಪಾದ ಹರೇ ಕೃಷ್ಣ. ಇವತ್ತಿಷ್ಟಿರಲಿ, ನಾಳೆ ತಗೊಳ್ತೀನಿ. ದಯಮಾಡಿ ಇನ್ನೂ ಕ್ಲಾಸಸ್ ಇರೋದ್ರಿಂದ ಹೊಸಬ್ರನ್ನ ಯಾರು ಸೇರೋದಿಸೋದಿದ್ರೆ ನಿಮ್ಮ ಆತ್ಮೀಯರು ಅಕ್ಕಪಕ್ಕದವರು ಸೇರ್ಕೊಳ್ಳಿ. ಶಿವಮೊಗ್ಗದಲ್ಲಿ ಮಾತ್ರ, ಶಿವಮೊಗ್ಗದವ್ರಿಗೆ ಮಾತ್ರ ಒಂದು ಅವಕಾಶ ಏನು ಅಂದ್ರೆ ಒಂದು ಸ್ಪರ್ಧೆ. ಒಂದು ಐದೈದು ಜನ ಗುಂಪು ಮಾಡ್ಕೊಂಡು ಬಂದು ಹೆಸರನ್ನು ಕೊಡಿಸಿದ್ರೆ ಐದು ಜನರುಗಳಿಗೆ ನಾವು ಹೇಳ್ಕೊಟ್ಟಂಥ ದೇವ್ರ ನಾಮಗಳನ್ನ ಸ್ಪರ್ಧೆ ಮಾಡಿ ಅವ್ರಿಗೆ ಬಹುಮಾನ ಕೊಡುವಂಥ ಒಂದು ವಿಶೇಷ ಕಾರ್ಯಕ್ರಮ ಇರುತ್ತೆ. ಯಾಕೆ ಅಂತಂದ್ರೆ ಆ ಹೆಡೆಯಲ್ಲಿ ಒಂದಿಷ್ಟು ತಮ್ಮಲ್ಲಿ ಒಟ್ಟಿಗೆ ಕೂತು ಅಭ್ಯಾಸ ಮಾಡುವಂತಹ ಅವಕಾಶ ಮಾಡ್ಕೊಬಹುದು ಅಂತ ಹೇಳಿ ಎಲ್ಲರಿಗೂ ಶುಭವಾಗಲಿ. ಸಾಯಿರಾಮ್.